ಭರವಸೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಇವತ್ತು ಪರಸ್ಪರ ಕಚ್ಚಾಡ್ತಾ ಇದ್ದಾರೆ ಒಬ್ಬರಿಗೊಬ್ಬರು. ನಾವು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಡಿ.ಕೆ. ಶಿವಕುಮಾರ್ ಅವರು ಪ್ರತಿನಿತ್ಯ ಸಿದ್ದರಾಮಯ್ಯ ಅವರ ಜೊತೆ ಅಸಹಕಾರದಿಂದ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಪ್ರತಿಯೊಬ್ಬ ಶಾಸಕರು ಕೂಡ ಯಾವುದೇ ಅನುದಾನ ಬರಲಿಲ್ಲ, ನಮ್ಮ ಕ್ಷೇತ್ರದ ಹೊಸ ಕಾಮಗಾರಿಗಳು ಮಂಜೂರಾಗಲಿಲ್ಲ. ಹಳ್ಳಿ ಒಳಗೆ ಹೋದ ಕೂಡ ಜನ ಕೇಳ್ತಾ ಇದ್ದಾರೆ, 10 ತಿಂಗಳಾಗ ಬಾ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು 108 ಭರವಸೆಗಳನ್ನು ಕೊಟ್ಟು ಹೇಳುವುದ್ರೆ ನಮ್ಮೂರಿಗೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನೀವು ಮಾಡ್ತಾ ಇಲ್ಲ, ನಮ್ಮೂರಿಗೆ ಯಾವ ಮುಖ ಇಟ್ಕೊಂಡು ಮತ ಕೇಳಕ್ ಬಂದಿಲ್ಲ ಅಂತ ಹೇಳಿ ಸಲ್ಲಿಕೆ ಹಗರಣಗಳಲ್ಲಿ ಸಿಲುಕಿ ಅನೇಕರು ಜೈಲಿಗೆ ಹೋಗಿ ಬಂದಿದಾರ, ಕೆಲವರು ಬೇರೆ ಬೇರೆ ಇದ್ದಾರ, ಕೆಲವರು ಇವತ್ತು ಕೂಡ ಇಡೀ ಕಚೇರಿಗೆ ಕೋರ್ಟಿಗೆ ಅಲೀತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಯಾವುದೇ ನಾಯಕರು ದೇಶವನ್ನು ಆಳ್ತಕ್ಕಂಥ ಶಕ್ತಿ ಇರ್ತಕ್ಕಂಥ, ನೈತಿಕತೆ ಇರ್ತಕ್ಕಂಥವ್ರು ಇಲ್ಲ. ಅದಕ್ಕಾಗಿ ದೇಶದ ಜನ ತೀರ್ಮಾನ ಮಾಡಿದಾರ, ಈ ದೇಶ ಸುಭದ್ರವಾಗಿರ್ಬೇಕಾದ್ರೆ ಈ ದೇಶ ಜನ ತೀರ್ಮಾನ ಮಾಡ್ತಾರೆ. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ತಾವು ಮನೆ ಮನೆಗೆ ಹೋಗ್ಬೇಕು. ಎರಡೂ ಪಕ್ಷದ ಕಾರ್ಯ ನನ್ನ ಗುರಿ. ನಾನು ಈ ಲೋಕಸಭೆಗೆ ಆಯ್ಕೆಯಾದ ನಂತರ ನರೇಂದ್ರ ಮೋದಿಜಿಯವರ ಜೊತೆಯಲ್ಲಿ ನಮ್ಮ ಸಮಸ್ಯೆಗಳ ಬೇಡಿಕೆಯನ್ನಿಟ್ಟು ನೀರಾವರಿ ಅಪ್ಪರ್ ಭದ್ರಾ 5,300 ಕೋಟಿ ಈಗಾಗಲೇ ಮಂಜೂರು ಮಾಡಿರ್ತಕ್ಕಂಥ ಹಣವನ್ನು ಬಿಡುಗಡೆ ಮಾಡಿದ್ದಕ್ಕೆ ಆದಷ್ಟು ಬೇಗನೆ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಈ ಭಾಗದ ರೈತರಿಗೆ ನೀರನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ನಂದಿದೆ. ಮತ್ತು ನೀರಾವರಿ ಕೆರೆ ತುಂಬುವ ಯೋಜನೆಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು, ಕೆರೆಕಟ್ಟೆಗಳನ್ನು ನಿರ್ಮಾಣ ಮಾಡಬೇಕು. ಕೆಳವರ್ಗದ ಜನ, ಬಡವರು, SC ST ಜನರ ಮಕ್ಕಳು, ಬಡವರ ಮಕ್ಕಳು ಇವತ್ತು ಅನೇಕರು ಶಿಕ್ಷಣ ವಂಚಿತರಾಗಿದ್ದಾರೆ. ಅವ್ರಿಗೆ ಉದ್ಯೋಗ ಇಲ್ಲ. ಅವ್ರಿಗೆ ಉದ್ಯೋಗ ತರಬೇತಿಗಳು ಕೊಡ್ತಕ್ಕಂಥದ್ದು, ಸ್ಕಿಲ್ ಡೆವಲಪ್ಮೆಂಟ್ಗಳನ್ನು ಮಾಡಿರ್ತಕ್ಕಂಥದ್ದು, ಇಂಥ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಮೂಲಕ ಈ ಭಾಗದ ಅಭಿವೃದ್ಧಿಗೆ ನಾನು ಹೆಚ್ಚಿನ ಒತ್ತನ್ನು ಕೊಡ್ತೇನೆ. ಮೊದಲನೇ ಆದ್ಯತೆ ನಮ್ಮದು ಕುಡಿಯುವ ನೀರು, ಶಿಕ್ಷಣ, ನೀರಾವರಿ, ಆರೋಗ್ಯದ ಬಗ್ಗೆ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ರೈಲು ಮಾರ್ಗಗಳು, ಹೈವೇಗಳು ಇಂಥವನ್ನ ಮಾಡಿಸಿಕೊಳ್ಳುವುದರ ಮೂಲಕ ನಾನು ಹೆಚ್ಚು ಗಮನವನ್ನ ಈ ಕ್ಷೇತ್ರದ ಅಭಿವೃದ್ಧಿಗೆ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ, ನಾವೆಲ್ಲರೂ ಕೂಡ ತಮ್ಮ ತಮ್ಮ ಊರುಗಳಲ್ಲಿ.